ಡೆಕೋರೇಷನ್ ಸ್ವಲ್ಪ ಸ್ವಲ್ಪ ಅಷ್ಟೇ ಮಾಡಿದ್ರು. ಇವತ್ತು ಫುಲ್ ಕಂಪ್ಲೀಟ್ ಆಗಿ ಮಾಡಿ. ಇದು ಜಾಸ್ತಿ ಜನ ಇದ್ದಾರೆ, ಅದಕ್ಕೆ ಇದು ಶೇಕ್ ಆಗ್ತಿದೆ.
ಟೂ ಇಯರ್ಸ್ ಆದ್ಮೇಲೆ ಬರ್ತೀನಿ, ಇವಾಗ ಪ್ರೆಸೆಂಟ್ ಕಮ್ಮಿ ಬರ್ತೀನಿ.
ಎಲ್ಲರೂ ಸೇರಿ ಚೆನ್ನಾಗಿ ಮಾಡ್ತಾರೆ.
Hi guys, welcome back to my channel. ಇವತ್ ಬಂದು Day three of ಪುನರ್ ಪ್ರತಿಷ್ಠಾಪನೆ.
ಕಲಶ ಎತ್ಕೊಳ್ಳೋರು ಇನ್ನೂ ಬೇಡ, ಹೆಸರು ಕೂಗ್ತಾರೆ ಮೈಕಲ್ಲಿ, ಆಮೇಲೆ ಬರೀರ ದಯವಿಟ್ಟು.
ಡೇ ಒನ್ ಅಲ್ಲಿ ನಾನು ಲಂಗ ಬ್ಲೌಸ್ ಹಾಕಿದ್ದೆ, ಡೇ ಟೂ ಅಲ್ಲಿ ಹಾಫ್ ಸ್ಯಾರಿ ಹಾಕಿದ್ದೆ, ಇವತ್ ಫುಲ್ ಸ್ಯಾರಿ ಹಾಕಿದೀನಿ.
ಮೊದಲು ಮೇಲ್ಗಡೆ ಪ್ರಾಣ ಪ್ರತಿಷ್ಠೆ ಆಗಿರೋ ಕುಂಭಾಭಿಷೇಕ ಆಗೋಗ್ತದೆ. ಆ ಕುಂಭಾಭಿಷೇಕ ಆದ್ಮೇಲೆ ನಿಮ್ ಕಲಶ ಜೊತೆ ಮೇಲೆ ಹೋಗ್ತೀರಾ, ಹಾಗಾಗಿ ಸ್ವಲ್ಪ ಸಾವಧಾನವಾಗಿರಿ.
ಸ್ಯಾರಿ ಹಾಕಿದ್ದೀನಿ ಇವತ್ತು. ನನ್ನ ಔಟ್ಫಿಟ್ ಹೇಗಿದೆ ಅಂತ ಹೇಳಿ. ಆಮೇಲೆ ನಾನು ಡೇ ಒನ್ ಡೇ ಟೂ ಅಲ್ಲಿ Temple ಎಲ್ಲ ಫುಲ್ ತೋರಿಸಿರ್ಲಿಲ್ಲ, ಯಾಕಂದ್ರೆ ಡೆಕೋರೇಷನ್ ಸ್ವಲ್ಪ ಸ್ವಲ್ಪ ಅಷ್ಟೇ ಮಾಡಿದ್ರು. ಇವತ್ ಫುಲ್ ಕಂಪ್ಲೀಟ್ ಆಗಿ ಮಾಡಿದ್ದಾರೆ. ಸೊ ಇವತ್ತಿನ ಬ್ಲಾಗ್ ಅಲ್ಲಿ ದೇವಸ್ಥಾನದೆಲ್ಲ ಫುಲ್ ಇರುತ್ತೆ.
ರಸೀದಿ ಕೂಗ್ದವರೇ ಒಳಗಡೆ ಬಂದು ಕಲಶ ಇಸ್ಕೋಬೇಕು, ಬೇರೆಯವ್ರು ಯಾರು ಇಸ್ಕೋಬೇಡಿ.
ಮತ್ತೆ ಇನ್ನು ಟಿಫನ್ ಮಾಡಿಲ್ಲ, ಇವಾಗ ಬೇಗ ಟಿಫನ್ ಮಾಡಿ. ಗೈಸ್, ನಾನು ಮತ್ತೆ ನನ್ ತಂಗಿರೆಲ್ಲ ಹೋಗ್ತಿದೀರಿ. ಕಳಶ ಆಲ್ರೆಡಿ ಎತ್ಕೊಂಡಿದ್ದಾರೆ. ಎಲ್ಲಾರ್ಗು ಆರೆಂಜ್ ಕಲರ್ ಟವಲ್ ಕೊಟ್ಟಿದ್ದಾರೆ. ಸೊ ಇವಾಗ ನಾವು ಹೋಗ್ತಿದೀವಿ ಇಸ್ಕೊಂಡ್ ಬರೋದಕ್ಕೆ. ಡ್ರೋನ್ ಕೂಡ ಇದೆ. ಗೈಸ್, ನನ್ಗೆ ಇದು ಸಿಕ್ಕಿರ್ಲಿಲ್ಲ, ಇವಾಗ ಅಕ್ಕ ಕೊಟ್ಟಿದ್ದಾರೆ, ಅದನ್ನೇ ಹಾಕೊಂಡಿದ್ದೀನಿ. ಕಳಶಕ್ಕೆ ನೀರ್ ಹಾಕ್ತಿದಾರಲ್ಲ ಕುಂಭಾಭಿಷೇಕ, ಆ ನೀರೆಲ್ಲ ಹರ್ಕೊಂಡ್ ಇಲ್ಲಿ ಬರ್ತಿದೆ ಕೆಳಗಡೆ. ನೋಡಿ, ದೇವ್ರೆಲ್ಲ ಇಕ್ಕಿದ್ದಾರೆ. ನೈಟ್ ಇಕ್ಕೋಲ್ಲ ಅಂದ್ರೆ ನಮಗ್ ಬಿಡಲ್ಲ ನೋಡೋದಕ್ಕೆ ಅಂತ ಹೇಳಿದ್ರು, ಅದಕ್ಕೆ ನಾವು ಹೊಲ್ಟೋಗ್ಬಿಟ್ಟಿದ್ರಿ.
ಹೋಗೋದಿಲ್ಲ ಇಲ್ಲ ಅಷ್ಟೇ. ಒಳಗಡೆ ಹೋಗ್ಬಾರ್ದು. ಇಲ್ಲ, ಯಾರು ಒಳಗೆ ಇಲ್ಲ. ಅವ್ರ ಕಳಸ ಕೂಡ ಇಲ್ಲಿ ಇಲ್ಲಿಗೆ ತಗೊಂಡು.
ಗೈಸ್, ಇವಾಗ ನನ್ಗೂ ಸಿಕ್ಕಿದೆ ಇದು, ನಂದು ಅವಾಗೆ ಬೇರೆಯವ್ರದ್ದು ಹಾಕೊಂಡಿದ್ದೆ. ಇವಾಗ ಕಳಶ ಕೊಡ್ತಿದಾರೆ ಅವ್ರೆಲ್ಲಾರ್ಗುನು. ಅಲ್ಲಿ ಹೋಗಿ ನೋಡಿ, ಕಳಶ ಎಲ್ಲ ಎತ್ತಿ ಎಲ್ಲಾರ್ಗು ಅವ್ರವ್ರದ್ದು ನೇಮ್ ಕರ್ದಿ ಕರ್ದಿ ಅವ್ರು ಕೊಡ್ತಿದ್ದಾರೆ. ಇವಾಗ ಇವ್ರು ಮತ್ತೆ ಮೇಲೆ ಅಲ್ಲಿ ಗೋಪುರ ಇದೆಯಲ್ಲ, ಇಲ್ಲಿಂದ ಕಾಣಿಸ್ತಿಲ್ಲ. ಮತ್ತೆ ಇವಾಗ ಇವ್ರು ಕಳಶ ನೀಸ್ಕೊಂಡು ಅಲ್ಲಿಗೆ ಹೋಗ್ತಾರೆ. ಇದ್ರ ಕಳಶದಲ್ಲಿರೋ ನೀರ್ನ ಅಲ್ಲಿ ಹಾಕಿ ಬರ್ತಾರೆ. ಇವರೆಲ್ಲ ಕಳಶ ಎತ್ಕೊಂಡ್ ಬರ್ತಿದ್ದಾರೆ. ನೂರ ಎಂಟು ಕಳಶ ಇದೆ ಗಾಯ್ಸ್. ಎಲ್ಲ ಬೇಗ ಬೇಗ ಹೋಗ್ರಿ, ಎಲ್ಲ ಜಾಗ ಬಿಟ್ಟು ಜಾಗ ಗ್ಯಾಪ್ ಬಿಟ್ಕೊಂಡು ಹೋಗ್ತೀರಾ. ಇವ್ರು ಹೋಗಿ ಮೂರ್ ರೌಂಡ್ ಏನೋ ಬರ್ತಾರೆ ಗೈಸ್ ದೇವಸ್ಥಾನನ. ಅಲ್ಲ, ಒಂದ್ ರೌಂಡ್ ಬರ್ತಾರೆ.
ಗಾಯ್ಸ್ ನೋಡಿ, ಎಮ್ಮಕ್ಕ ಮಾಲಕ್ಕ ಎಲ್ಲ ಹೋಗ್ತಿದ್ದಾರೆ ಇಲ್ಲಿ. ಊರಲ್ಲಿ ಇವಾಗ ಟೆಂಟು ಅದ್ರದ್ದೆಲ್ಲ ಇವರೇ ಗಾಯ್ಸ್ ಓನರು. ಡೆಕೋರೇಷನ್ ಎಲ್ಲ ನೋಡಿ ಹೇಗ್ ಮಾಡಿದ್ದಾರೆ. ನಾನು ತೋರ್ಸಿರ್ಲಿಲ್ಲ, ಥರ್ಡ್ ಡೇ ತೋರಿಸ್ತೀನಿ ಅಂತ ಹೇಳಿದ್ನಲ್ವಾ. ಸೊ ಈ ಎಲ್ಲ ನಿನ್ನೆ ಈವ್ನಿಂಗೇ ಎಲ್ಲ ರೆಡಿ ಆಗಿದ್ದು. ಇಲ್ಲಿ ರಂಗೋಲಿ ಕೂಡ, ಇಲ್ಲಿ ದೀಪ ಎಲ್ಲ ಹಚ್ಚಿದ್ರು, ಅದು ಆರೋಗ್ಬಿಟ್ಟಿದೆ. ಮೇಲೆ ನೋಡಿ ಗ್ರೇಪ್ಸ್ ಹಾಕಿದ್ದಾರೆ, ಆ್ಯಪಲ್, ಕಾರ್ನ್, ಮತ್ತೆ ಇದು ಬಂದು ಖರ್ಜೂರ ಗಾಯ್ಸ್. ಎಲ್ಲಾರು ಅದೇನೋ ಈಜಿ ಹಣ್ಣು ಅಂತ ಅನ್ಕೊಂತಾರೆ. ಆಮೇಲೆ ಇನ್ನೇನಿದೆ, ಫುಲ್ ಇಲ್ಲೆಲ್ಲ ಎಲ್ಲ ಒಳಗಡೆ ಫುಲ್ ಫ್ಲವರ್ ಡೆಕೋರೇಷನ್ ಆಗಿದೆ, ಫ್ಲವರ್ ಮತ್ತೆ ಮೇಲೆ ಎಲ್ಲ ಫ್ರೂಟ್ಸ್ ಡೆಕೋರೇಷನ್ ಇದೆ. ಮತ್ತೆ ಇಲ್ಲಿ ಬಂದ್ರೆ ಆ ಇಲ್ಲಿ ನೋಡ್ರಿ ಕಂಬಕ್ಕೆಲ್ಲ ಫ್ರೂಟ್ಸ್ ಡೆಕೋರೇಷನ್ ಮಾಡಿದ್ದಾರೆ. ಮೇ ಬಿ ಫ್ರೂಟ್ಸ್ ತೆಗ್ದಾಗೆಲ್ಲ ಕೊಡ್ತಾರೆ. ಅಂದ್ರೆ ನನಗೆ ಮೊದ್ಲೇ ಫ್ರೂಟ್ಸ್ ಅಂದ್ರೆ ಜಾಸ್ತಿ ಇಷ್ಟ. ಸೊ ಅವರನ್ನ ಕೇಳಿ ರಿಕ್ವೆಸ್ಟ್ ಮಾಡಿ ಫ್ರೂಟ್ಸ್ ನ ಈಸ್ಕೊಂತೀರಿ. ನನ್ಗೆ ಪೈನಾಪಲ್ ಗಾಯ್ಸ್ ಫೇವ್ರೇಟ್ ಅಂದ್ರೆ. ಗಾಯ್ಸ್ ಮತ್ತೆ ನೋಡಿ, ಇವ್ರು ನೈಟು ಒಂದೇ ತರ ಸ್ಯಾರಿ ಹಾಕಿದ್ರು, ಇವಾಗೂ ಕೂಡ ಒಂದೇ ತರ ಸ್ಯಾರಿ ಹಾಕಿದ್ದಾರೆ ಇವರು, ಕಲರ್ ಅಷ್ಟೇ ಬೇರೆ ಇದೆ. ಮತ್ತೆ ಬಾವಿಯಲ್ಲಿ ನೀರ್ ಕೂಡ ತೆಗಿತಿದ್ದಾರೆ ಗಾಯ್ಸ್. ನೀವು ಬೇರೆ ದೇವಸ್ಥಾನಕ್ಕೆಲ್ಲ ಹೋಗಿರ್ತೀರಾ, ಮೇ ಬಿ ಅರೇಂಜ್ಮೆಂಟ್ ಎಲ್ಲ ಹಿಂಗೆ ಇರುತ್ತೇನೋ, ದೇವಸ್ಥಾನ ಕನ್ಸ್ಟ್ರಕ್ಷನ್ ಹಿಂಗೆ ಇರುತ್ತೇನೋ, ಬಟ್ ಬಾವಿ ಮಾತ್ರ ಎಲ್ಲೂ ಇರಲ್ಲ ನಾನ್ ನೋಡಿರೋ ಪ್ರಕಾರ. ತುಂಬಾ ರೇರ್ ಗಾಯ್ಸ್ ನೋಡಿ. ಮತ್ತೆ ಇವಾಗ ಕಟ್ಟಿರೋದಲ್ಲ ಬಾವಿ, ಮೊದ್ಲಿದ್ದಿದ್ ಬಾವಿನೇ ಎಲ್ಲ ಸ್ವಲ್ಪ ಅರೇಂಜ್ ಮಾಡಿ ಮಾಡ್ಕೊಂಡಿದೀರಿ, ನಾವು ಬಾವಿನ ಹೋಗ್ಸಿಲ್ಲ. ಇಲ್ಲಿ ಮತ್ತೆ ಮರ, ಇದು ತುಂಬಾ ವರ್ಷ ಆಗಿದೆ ಉಣಿ. ಇದೇ ಏನ್ ಮರನೋ ನನ್ಗೆ ಗೊತ್ತಿಲ್ಲ ಗಾಯ್ಸ್, ಅದು ಏನ್ ಮರ ಗಾಯ್ಸ್? ಇದು ಬಂದು ಬಿನ್ನಿ ಮರ. ಈ ಯಾವ್ದೋ ಹಬ್ಬ ಟೈಮಲ್ಲಿ ಬಿಳುಬನ ಎಲ್ಲ ಹೊಡಿತಾರಲ್ವಾ, ಆ ಸೊಪ್ಪೆಲ್ಲ ಎತ್ಕೊಂತಾರಲ್ವಾ, ಅದೇ ಮರನೇ. ಆಚೆಯಿಂದ ಈ ತರ ಎಲ್ಲ ಮಾಡಿದ್ದಾರೆ. ಕೆಳಗಡೆ ಫಸ್ಟ್ ಫುಲ್ ಕೆಳಗಡೆ ಇತ್ತು. ಈ ದೇವಸ್ಥಾನಕ್ಕೆ ಹೈಟ್ ಬರೋದಕ್ಕೋಸ್ಕರ ಇದನ್ನ ಕಟ್ಟಿರೋದು. ಬಾವಿಯಲ್ಲಿ ನೀರ್ ಕೂಡ ಇದೆ, ನಾವ್ ಹಾಕಿರೋದಲ್ಲ, ಅದೇ ಇರೋದು ಇರೋದು ನೋಡಿ. ಆ, ನೀರ್ ಸೇದೋದಕ್ಕೆ ಇದು ಕೂಡ ಮಾಡಿದ್ದಾರೆ. ಇದಕ್ಕೆ ಯಾವ ತರ ಡೆಕೋರೇಷನ್ ಮಾಡಿದ್ದಾರೆ ಅಂದ್ರೆ ಇದ್ರಿಗೆ ಶುಗರ್ ಕೇನ್ ಯೂಸ್ ಮಾಡಿದ್ದಾರೆ. ಮೇಲೆ ಎಲ್ಲ ಫ್ಲವರ್ ಸುಮ್ನೆ ಈ ತರ ಸುತ್ತಿದ್ದಾರೆ ಅಷ್ಟೇ. ಫುಲ್ ಇದು ಫುಲ್ ಸರೌಂಡಿಂಗ್ ಎಲ್ಲ ಇದ್ರಲ್ಲೇ ಮಾಡಿದ್ದಾರೆ. ಅಲ್ಲಿ ಹೋಮ ಹತ್ರ ಎಲ್ಲ ಆಮೇಲೆ ತೋರಿಸ್ತೀನಿ. ಎಲ್ಲ ದರ್ಶನ ಮಾಡೋದಕ್ ಬಿಡ್ತಿದ್ದಾರೆ. ಈ ಕುಂಭಾಭಿಷೇಕ ನಡೀತಿದೆ, ನೆಕ್ಸ್ಟ್ ಪಂಚಾಭಿಷೇಕ ಕೂಡ ಸ್ಟಾರ್ಟ್ ಆಗುತ್ತೆ. ಆ ಇನ್ನೇನ್ ಗಾಯ್ಸ್ ಅಷ್ಟೇ, ಇನ್ನು ಹಿಂದೆ ಎಲ್ಲ ಆಮೇಲೆ ತೋರಿಸ್ತೀನಿ ಗಾಯ್ಸ್. ದೇವಸ್ಥಾನಕ್ಕೆ ಎಂಟ್ರೆನ್ಸ್ ಬಂದು ಇಲ್ಲಿಂದ. ಇಲ್ಲಿ ಹೇಗ್ ಡೆಕೋರೇಷನ್ ಮಾಡಿದ್ದಾರೆ ಅಂದ್ರೆ ಆ, ತೆಂಗಿನಕಾಯಿಗೆ ಸಿಪ್ಪೆ ಸುಳ್ದಿಲ್ಲ, ಗೋಲ್ಡ್ ಪೇಂಟ್ ಮಾಡಿ ಇಲ್ಲಿ ಬಾಳೆ ಗೊನೆ ಕಾಯಿ ಕೂಡ ಇದೆ ಅಲ್ಲಿ, ಹಂಗೆ ಕಿತ್ಕೊಂಡ್ ಬಂದ್ಬಿಟ್ಟಿದ್ದಾರೆ. ಆ, ನೋಡಿ ಚಪ್ರದೆಲ್ಲ ಈಗ ಡೆಕೋರೇಷನ್ ಮಾಡಿದ್ದಾರೆ. ಮತ್ತೆ ಆ, ಇದು ಬಂದು ಸ್ಟೋರ್ ರೂಮ್ ಗೈಸ್, ಏನಾದ್ರೂ ಬೇಕಂದ್ರೆ ಇಟ್ ಇಟ್ಕೊಳ್ಳೋದಕ್ಕೆ. ಯಾಕ್ ಹಾಕ್ಸಿದೀರಿ ಅಂದ್ರೆ ತುಂಬಾ ಏಜ್ ಆಗಿರುತ್ತಲ್ವಾ, ಅವ್ರಿಗೆ ಕಷ್ಟ ಆಗ್ಬಾರ್ದು ಅಂತಾನೆ ಇದನ್ನ ಹಾಕ್ಸಿ. ಸೌಂಡ್ ಅರೇಂಜ್ಮೆಂಟ್ ಇಲ್ಲೆಲ್ಲ ಫ್ಲವರ್ ಡೆಕೋರೇಷನ್ ಮಾಡಿದ್ದಾರೆ. ಬನ್ನಿ ಹಾಗೆ ನೋಡೋಣ.
ಮತ್ತೆ ಇದು ಮರ ಗೈಸ್, ಮೊದ್ಲಿಂದ ಇದೆ ನಮ್ಮೂರಲ್ಲಿ ಮರ. ಈ ಮರನನ್ನು ಬೀಳ್ಸಿಲ್ಲ ನಾವು, ಹಾಗೆ ಕಾಪಾಡಿದಿರಿ. ಇದು ಬಂದು ಬಿಲ್ಪತ್ರಿಕಾಯಿ ಮರ ಗೈಸ್. ಇದು ಬಂದು ಶಂಕರಾಧನ ಆದನೆ ಒತ್ತಾರ ನಂಗೆ ಡೆಕೋರೇಷನ್ ಮಾಡಿ ದೇವ್ರದ್ದು ಒಂದೆರಡು ಸ್ಟ್ಯಾಚು ಅಲ್ಲೊಂದಿದೆ, ಇರು ತೋರಿಸ್ತೀನಿ. ಹಾ, ಇಲ್ಲೊಂದಿದೆ ಗೈಸ್, ಎರಡಿದೆ. ಮತ್ತೆ ನೋಡಿ ಎಂಟ್ರೆನ್ಸ್ಗೆ ಹೋಗೋದು ಹೆಂಗ್ ಮಾಡಿದ್ದಾರೆ, ಒಳಗಡೆ ಹೋಗ್ತಿರೋದು. ಡೋರ್ ಎಲ್ಲ ನೋಡಿ ಗೈಸ್, ಡೋರ್ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಇಲ್ಲೆಲ್ಲ ಇನ್ನೂ ಸ್ವಲ್ಪ ಇದೆ, ಇದೆಲ್ಲ ಕ್ಲಿಯರ್ ಮಾಡಬೇಕು. ಕಂಬ ಡಿಸೈನ್ ಎಲ್ಲ ನೋಡಿ ಗೈಸ್ ಹೆಂಗಿದೆ ನೋಡಿ. ನಮ್ಮೂರ್ ಲೇಡೀಸ್ ಎಲ್ಲ ಫುಲ್ ಇವತ್ತು ರೆಡಿ ಆಗಿರೋದೇ, ಇನ್ನೇನಿಲ್ಲ ಕೆಲಸ ಅವ್ರದ್ದೆಲ್ಲ. ಮತ್ತೆ ಇಲ್ಲಿ ಇವಾಗ ಅಭಿಷೇಕ ಮಾಡೋದಕ್ಕೆ ರೆಡಿ ಮಾಡ್ತಿದ್ದಾರೆ, ಎಲ್ಲ ಫುಲ್ ರೆಡಿ ಮಾಡ್ಕೊಂತಿದ್ದಾರೆ ಐನೋರು. ದೊಡ್ಡ ದೊಡ್ಡವರೆಲ್ಲ ಬಂದಿರ್ತಾರಲ್ವ, ಅವ್ರಿಗೆಲ್ಲ ಸನ್ಮಾನ ಮಾಡ್ತಾರೆ. ನನ್ಗೂ ಮಾಡ್ತೀನಿ ಅಂತ ಹೇಳಿದ್ದಾರೆ ಗೈಸ್. ಆಮೇಲೆ ಹೇಳಿಲ್ಲ, ನಾನು ಹೇಳ್ತಿದ್ದೀನಿ ಅಟ್ಲೀಸ್ಟ್ ಅವರು ವಿಡಿಯೋ ನೋಡಿದಾಗ ಅಯ್ಯೋ ಮಾಡ್ಬೇಕಾಗಿತ್ತಂತ ಅನ್ಕೊಂಡ್ಲಿ ಅಂತ ನಾನೇ ಹೇಳ್ತಿದ್ದೀನಿ ಇದನ್ನ ಸೆಲ್ಫಾಗಿ. ಇವಾಗ ಇಲ್ಲಿ ಆಚೆ ಚಪ್ರ ಇದೆ, ಬನ್ನಿ ಅದನ್ನ ತೋರಿಸ್ತೀನಿ ಗೈಸ್. ಇದು ಮತ್ತೆ ಅಲ್ಲಿ ಎಂಟ್ರೆನ್ಸು, ಇದು ಎಕ್ಸಿಟ್. ಮುಚ್ಕೊಂಡಿರ ನೀವು. ಅದು ಬಂದು ಎಂಟ್ರೆನ್ಸ್ ಗೈಸ್, ಇದು ಬಂದು ಎಕ್ಸಿಟ್. ಎಕ್ಸಿಟ್ ಅಲ್ಲಿ ಹೇಗೆ ಮಾಡಿದ್ದಾರೆ ಅಂತ ತೋರಿಸ್ತೀನಿ ಬನ್ನಿ ಗೈಸ್. ಇಲ್ಲಿ ನೋಡಿ, ಇಲ್ಲೂ ಫುಲ್ಲು ಚಪ್ರ ಹಾಕಿದ್ದಾರೆ, ಮತ್ತೆ ಫ್ಲವರ್ ಡೆಕೋರೇಷನ್ ಮಾಡಿದ್ದಾರೆ. ಇಲ್ಲೂ ಬನಾನಾದು ರೂಟ್ ಇಂದಾನೇ ತಗೊಂಬಂದಿದ್ದಾರೆ ಗೈಸ್. ಅಂದ್ರೆ ರೂಟ್ ಅಂದ್ರೆ ಸ್ವಲ್ಪ ಫುಲ್ ಉದ್ದ ಇರೋದೇ ತಂದ್ಬಿಟ್ಟಿದ್ದಾರೆ. ಬನಾನಾ ಕೂಡ ಎಲ್ಲ ಹಂಗೆ ಇದೆ ಇದ್ರಲ್ಲಿ. ಇಲ್ಲೂ ಕಬ್ಬು ಮತ್ತೆ ಭತ್ತ, ಇಲ್ಲಿ ಏನು ತೆಂಗಿನ ಗರಿಯಿಂದ ಡೆಕೋರೇಷನ್ ಮಾಡಿದ್ದಾರೆ. ಇಲ್ಲಿ ಇಲ್ಲೆಲ್ಲ ಆ, ಇಲ್ಲೂ ಫ್ಲವರ್ ಡೆಕೋರೇಷನ್ ಆಗಿದೆ ಇಲ್ಲೆಲ್ಲ. ನೀವು ಓದ್ತೀರಾ ಇಲ್ಲ? ಹಾ ಗೈಸ್, ಮತ್ತೆ ಇಲ್ಲಿ ಎಲ್ಲ ಫ್ಲವರ್ ಡೆಕೋರೇಷನ್ ಮಾಡಿದ್ದಾರೆ ಅಷ್ಟೇ. ಮತ್ತೆ ಈ ಟ್ಯಾಂಕಿ ಅಲ್ಲಿತ್ತು, ಅದನ್ನ ತಗೊಂಬಂದು ಇಲ್ಲಿ ಫಿಕ್ಸ್ ಮಾಡ್ಸಿದ್ದಾರೆ. ಮತ್ತೆ ಇದು ಕೂಡ ಪೇಂಟಿಂಗ್ ಮಾಡ್ಸಿದ್ದಾರೆ. ಗಂಗಾ ಗೈಸ್ ಅಂದ್ರೆ ನೀರಂದ್ರೆ ಗಂಗಾ ಅಲ್ವಾ, ಸೊ ಅದಕ್ಕೋಸ್ಕರ ಗಂಗಾ ಪೇಂಟಿಂಗ್ ಮಾಡಿದ್ದಾರೆ. ಇಲ್ಲಿ ಅದೇ ನೇಮ್ ಬೋರ್ಡ್ ಹಾಕ್ಸಿದ್ದಾರೆ, ಶ್ರೀ ವೇಣುಗೋಪಾಲ ಸ್ವಾಮಿ ಅದರದ್ದು. ನೀವು ನೀವು Temple ಬರ್ತೀರಲ್ವಾ, ಅವಾಗ ಇಲ್ಲಿ ವಾಶ್ ಮಾಡ್ಕೊಂಡ್ ಬರ್ಬೇಕು. ಇವರೆಲ್ಲ ನಮ್ಮ ಸಿಸ್ಟರ್ಸ್ ಗಾಯ್ಸ್ ಊಟ ಮಾಡ್ಕೊಂಡ್ ಬರ್ತಿದ್ದಾರೆ ಗಾಯ್ಸ್. ಈ ಸಲ ಯಾಕೆ ನಾವು ದೇವ್ ಯಾವಾಗ್ಲೂ ಗಣೇಶನ ಬಸ್ ಸ್ಟಾಪ್ ಇದೆ, ಸರ್ಕಲ್ ಇದೆ, ಅಲ್ಲಿ ಕುಣಿಸ್ತಿದ್ರಿ. ಈ ಸಲ ಇಲ್ಲಿ ದೇವಸ್ಥಾನ ಪೂಜೆ ಆಗಿದೆ ಅಲ್ವಾ, ಅದಕ್ಕೋಸ್ಕರ ಇದ್ರ ಪಕ್ಕನೇ ಕುಣ್ಸಿದಿರಿ ನಾವು. ಗಣೇಶನ ಹಾಗೆ ಝೂಮ್ ಅಲ್ಲಿ ತೋರಿಸ್ತೀರಿ ಬನ್ನಿ. ಮತ್ತೆ ನಮ್ಮೂರ್ ಬಾಯ್ಸ್ ಎಲ್ಲ ಇಲ್ಲೇ ಇದಾರೆ, ಎಲ್ಲ ಫುಲ್ ಗಾಯ್ಸ್ ರೆಡಿ ಆಗ್ಬಿಟ್ಟಿದ್ದಾರೆ ನಮ್ಮೂರ್ ಬಾಯ್ಸ್ ಎಲ್ಲ ಟ್ರೆಡಿಷನ್ ಅಲ್ಲಿ. ಇವಾಗ ಮುಂದೆ ಅಲ್ಲಿ ಹೋಮ ಹತ್ರ ಹೋಗೋಣ ಬನ್ನಿ.
ಹೋಮ ನಾವು ದೇವಸ್ಥಾನ ಒಳಗಡೆ ಮಾಡಿಲ್ಲ, ಇಲ್ಲಿ ಹೋಮಗೋಸ್ಕರನೇ ಇದೆಲ್ಲ ಅರೇಂಜ್ಮೆಂಟ್ ಮಾಡಿರೋದು. ಇವಾಗ ಹೋಮ ಫುಲ್ ಕಂಪ್ಲೀಟ್ ಆಗಿದೆ. ನೆಕ್ಸ್ಟ್ ಒಳಗಡೆ ಏನ್ ಪೂಜೆ ಇದ್ರೂನು ಇವಾಗ ಊಟ ಹತ್ರ ಹೋಗಿ ನೋಡೋಣ ಬನ್ನಿ. ಇವತ್ ಬಂದು ಊಟ ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಏನೇನ್ ಮಾಡಿದ್ದಾರೆ ಬನ್ನಿ ನೋಡ್ಕೊಂಡು ನೋಡ್ಕೊಂಡ್ ಬರೋಣ. ಏನಕ್ಕೆ ಹಾಕ್ಸಿದ್ದಾರೆ ಅಂದ್ರೆ ಇವತ್ತು ಡ್ಯಾನ್ಸ್ ಎಲ್ಲ ಇದೆ ಗಾಯ್ಸ್, ಬೇರೆ ಪ್ರೋಗ್ರಾಮ್ಸ್ ಎಲ್ಲ ಇದೆ, ಅದಕ್ಕೋಸ್ಕರ ಸ್ಟೇಜ್ ಹಾಕ್ಸಿರೋದು. ಗಾಯ್ಸ್ ಇನ್ನು ಎಲ್ಲ ಟಿಫನ್ ಮಾಡ್ತಿದ್ದಾರೆ ಅನ್ಸುತ್ತೆ, ಬನ್ನಿ ಕೇಳೋಣ ಏನೇನ್ ಮಾಡಿದ್ದಾರೆ ಇವತ್ತು ಟಿಫನ್ಗೆ ಅಂತ. ಆಂಟಿ ಟಿಫನ್ನಾ ಏನೇನು ಗೈಸ್ ಏನೇನ್ ಮಾಡಿದ್ದಾರೆ ಅಂದ್ರೆ ಟಿಫನ್ಗೆ ಟೊಮೊಟೊ ಬಾತ್, ವಡೆ, ಕೇಸರಿ ಬಾತ್, ಚಟ್ನಿ, ಉಪ್ಪಿಟ್ಟು ಅಂತ ಹೇಳಿದ್ರು ಗಾಯ್ಸ್. ಬೆಳಗ್ಗೆ ಉಪ್ಪಿಟ್ಟು ಮಾಡಿದ್ರು, ಅದ್ ಖಾಲಿ ಆಗಿದೆ, ಅದಕ್ಕೆ ಇವಾಗ ಇದನ್ ಮಾಡಿದ್ದಾರೆ. ಅಲ್ಲಿ ಹೋಗಿ ನೋಡೋಣ ಬನ್ನಿ, ಮಧ್ಯಾಹ್ನಕ್ಕೆ ಊಟ ರೆಡಿ ಮಾಡ್ತಿದಾರಾ ಇಲ್ವಾ ಅಂತ. ಇನ್ನು ಓದ್ತೀನಿ ಹೋಗು ಗಾಯ್ಸ್. ಮಧ್ಯಾಹ್ನಕ್ಕೆ ಇನ್ನು ರೆಡಿ ಮಾಡ್ತಿದ್ದಾರೆ, ಎಲ್ಲ ಆನಿಯನ್ ಹಚ್ತಿದ್ದಾರೆ, ಸೊಪ್ಪಿನ ಪಲ್ಯ ಏನೋ ಇದೆ ಗಾಯ್ಸ್, ಅದಕ್ಕೆ ಸೊಪ್ಪು ಬೇಯಿಸ್ತಿದ್ದಾರೆ.
ಹಾ, ಯಾಕಮ್ಮ?
ವಿಡಿಯೋ ವಿಡಿಯೋ ಸಾಂಬಾರ್ ಗಾಯ್ಸ್. ಅನ್ಕ ಅಣ್ಣ ಸಾಂಬಾರಾ? ಸಾಂಬಾರ್
ಪಲಾವು
ಇದೇನು?
ಇದು ಕಾಳು ಸಾರು.
ಕಾಳು ಸಾರು, ಮುದ್ದೆ, ಪಲಾವು, ರಸಮ್ ಇದೆ ಗಾಯ್ಸ್ ಇಲ್ಲಿ.
ಹಾ, ಇಲ್ಲಿ ರಸಮ್,
ಮತ್ತೆ ಏ ಅಣ್ಣ ಎಷ್ಟ್ ಜನಕ್ಕ ಎಷ್ಟ್ ಜನಕ್ ಮಾಡಿರೋದು ಇವತ್ತು ಅಡ್ಗೆ
ಸ್ವಲ್ಪ ಟೇಸ್ಟ್ ಮಾಡಿ ನೋಡಿ.
ಸೊಪ್ಪು, ಸೊಪ್ಪಿನ ಪಲ್ಯ ಎರಡ್ ಸಾವಿರ ಜನಕ್ಕ.
ತೋರ್ಸಿದ್ರಿ? ಇವತ್ತೊಂದಿನಕ್ಕ
ಎರಡರಿಂದ ಎರಡೂವರೆ ಮಧ್ಯಾಹ್ನ,
ಮತ್ತೆ ರಾತ್ರಿಗ
ರಾತ್ರಿಗ ಒಂದರಿಂದ ಒಂದೂವರೆ.
ಇನ್ನ ಜಾಸ್ತಿ
ಗೊತ್ತಾಯ್ತಾ ಗಾಯ್ಸ್? ನೀವು ಎಲ್ಲ ಬರ್ಬೇಕಾಗಿತ್ತು ತಾನೇ, ನಾವ್ ಹೇಳಿದ್ವಿ ನಿಮ್ಗೆ, ನೀವ್ ಯಾರು ಬಂದಿಲ್ಲ. ಇದು ಬಂದು ಟೊಮೊಟೊ ಬಾತ್, ಆ ಮತ್ತೆ ಇಲ್ಲಿ ಬೂಂದಿ ಎಲ್ಲ ಇದೆ ಗಾಯ್ಸ್.
ಅದು ಬೂಂದಿ ಮೊಸರನ್ನ.
ಒಬ್ಬಟ್ಟು, ಕಾಯಿ ಒಬ್ಬಟ್ಟಾ ಗಾಯ್ಸ್?
ಬೇಳೆ ಬೇಳೆ ಒಬ್ಬಟ್ಟು.
ಬೇಳೆ ಒಬ್ಬಟ್ಟು ಮಾಡಿರೋದು, ಕಾಯಿ ಒಬ್ಬಟ್ಟಲ್ಲ. ಇದು ಪಾಯಸ ಮಾಡ್ತಿದ್ದಾರೆ ಇಲ್ಲಿ. ಇಲ್ಲಿ ತುಪ್ಪ ಎಲ್ಲ ಅದಕ್ಕೆ ಕರ್ಗೋದಕ್ಕೆ ಹಾಕಿದ್ದಾರೆ, ಮತ್ತೆ ಬೋಂಡ ಮಾಡಿದ್ದಾರೆ, ಪಕೋಡ ಗಾಯ್ಸ್ ಇದು. ಮತ್ತೆ ಹಪ್ಳ ಪಾಪಡ್ ಮಾಡ್ತಿದ್ದಾರೆ. ಇಲ್ಲಿ ಅನ್ನ ಬೇಯೋದಕ್ಕೆ ಇಕ್ಕಿದ್ದಾರೆ.
ಮುದ್ದೆ ಮುದ್ದೆ
ಆ ಮುದ್ದೆ ಮಾಡೋದಕ್ಕೆ ಗಾಯ್ಸ್ ಇದು. ಇವಾಗ ಅಲ್ಲಿ ಮುದ್ದೆ ತೊಳಸ್ತಿದ್ದಾರೆ ಆಲ್ರೆಡಿ, ಬನ್ನಿ ನೋಡೋಣ. ಯಾವಾಗ್ಲೂ ಪಾಪ ಇವರೇ ತೊಳಸ್ತಿದ್ದಾರೆ
ಮೂರು ದಿನದಿಂದ ಫೇಮಸ್ ಮುದ್ದೆ ಮಾಡೋದ್ರಲ್ಲಿ.
ಗಾಯ್ಸ್. ಅಕ್ಕ ಪಾಪ ಅಕ್ಕ ಗಾಯ್ಸ್ ತ್ರೀ ಡೇಸ್ ಇಂದ ಮುದ್ದೆ ಮಾಡ್ತಾನೆ ಇದ್ದಾರೆ ಗಾಯ್ಸ್.
ನಮ್ಮ ಮನೆಗೆ ಎರಡು ಟೈಮು ಮಾಡ್ತೀರಿ.
ನಾನು ಇನ್ನೂ ಟಿಫನ್ ಮಾಡಿಲ್ಲ, ಬೆಳಗ್ಗೆಯಿಂದ ವಿಡಿಯೋ ಮಾಡ್ಕೊಂಡೇ ಇದ್ದೀನಿ. ಇವಾಗ ಅಭಿಷೇಕ ಸ್ಟಾರ್ಟ್ ಆಗುತ್ತೆ, ಪಂಚಾಭಿಷೇಕ. ಇವಾಗ ಅಲ್ಲಿ ಹೋಗ್ತಿದ್ದೀನಿ. ಒಂದೇ ಸಲ ಊಟ ಮಾಡ್ಬಿಡ್ತೀನಿ ಗಾಯ್ಸ್ ಇವತ್ತು ನಾನು. ಅದು ಮೇಲೆ ಹೋಗಿ ಕಳಶ ನೀರೆಲ್ಲ ಹಟ್ಬಿಟ್ಟು ಬಂದಿದ್ದಾರೆ, ಅದೆಲ್ಲ ಮುಗ್ದಿದೆ. ಯಾರೋ ಕೋಗಿಲು ಇಂದ ಬಂದು ಗಿಫ್ಟ್ ಕೊಟ್ಟಿದ್ದಾರೆ. ಇಲ್ಲಿ ಮತ್ತೆ ಭಗವದ್ಗೀತೆ ಇದೆ. ಇದು ನಮ್ಮೂರವ್ರಿಗಲ್ಲ, ನಮ್ಮೂರವ್ರು ಬಿಟ್ಟು ಬೇರೆ ಊರವರೆಲ್ಲ ದೇವಸ್ಥಾನ ಕಟ್ಟೋದಕ್ಕೆ ಅವರೆಲ್ಲ ಸ್ಯಾಂಕ್ಷನ್ ಮಾಡಿದಾರಲ್ವಾ ಸ್ವಲ್ಪ ಅಮೌಂಟ್ ಎಲ್ಲ, ಸೊ ಅದಕ್ಕೆ ಅವ್ರಿಗೆ ಕೊಡೋದಕ್ಕಂತ ತಂದಿರೋದು. ಅಂದ್ರೆ ಮೇ ಬಿ ಗೆಸ್ಟ್ ಅವರು ಕೊಡೋದಕ್ಕೆ ತಂದಿದ್ದಾರೆ ಈ ಬುಕ್ಸ್ ಎಲ್ಲ ಗಾಯ್ಸ್. ಇಲ್ಲಿ ಫ್ಲವರ್ ಅಲ್ಲಿ ಎತ್ತು ತರ ಡೆಕೋರೇಷನ್ ಮಾಡಿದ್ದಾರೆ ನೋಡಿ, ನಿಮ್ಗೂ ಕಾಣಿಸ್ತಿದೆ ಅಲ್ವಾ? ಒಂಥರ ಸಣ್ಣ ಇದ್ರೆ ಆರಾಮಾಗಿ ಎಕ್ಬೋದು, ಇಳಿಬೋದು. ಇವ್ರು ನೋಡಿ ಎಷ್ಟ್ ಕಷ್ಟಪಟ್ಟು ಇಳಿತಾವ್ರೆ.
ಗಾಯ್ಸ್ ನಮ್ಮ ಮಮ್ಮಿ ನೋಡಿ ಹೆಂಗ್ ರೆಡಿ ಆಗಿದ್ದಾರೆ ಗಾಯ್ಸ್. ಮತ್ತೆ ಮೇಲ್ಗಡೆ ಈ ತರ ಇದೆ. ಇಲ್ಲೆಲ್ಲ ಫ್ಲವರ್ ಎಲ್ಲ ಏನ್ ಹಾಕಿಲ್ಲ. ಮೇಲ್ಗಡೆಯಿಂದ ಟಾಪ್ ವ್ಯೂ ನೋಡಿ ಗಾಯ್ಸ್ ಹೇಗ್ ಕಾಣುತ್ತೆ. ನಾನು ಇವಾಗ ಇದು ಜಾಸ್ತಿ ಜನ ಇದ್ದಾರೆ, ಅದಕ್ಕೆ ಇದು ಶೇಕ್ ಆಗ್ತಿದೆ, ಸ್ವಲ್ಪ ಗಾಳಿನೂ ಜಾಸ್ತಿ ಇದೆ. ಇರಿ ಮೇಲೆ ಹೋಗಿ ತೋರಿಸ್ತೀನಿ ವ್ಯೂ ಹೇಗಿದೆ ಅಂತ. ಅಂಕಲ್ ಎಲ್ಲ ಬೇಗ ಬನ್ನಿ, ಎಲ್ಲ ಫೋಟೋ ತಗೊಳ್ಳೋದಕ್ಕೆ ವಿಡಿಯೋ ಎಲ್ಲ ಇಟ್ಕೊಂತಿದ್ದಾರೆ, ಅದಕ್ಕೆ ಲೇಟ್ ಆಗ್ತಿದೆ. ಇವಾಗ ತೋರಿಸ್ತೀನಿ ಕಳಶನ. ಕಳಶನ ಗೋಪುರನ ಇದು ಗೈಸ್.
ಮೇಲೆ ಇಡ್ತಾರಲ್ಲ ದೇವಸ್ಥಾನದಲ್ಲಿ.
ಗೋಪುರ ಹತ್ರ ಬಂದಿದ್ದೀರಿ, ಇವಾಗ ಗೋಪುರನ ತೋರಿಸ್ತೀನಿ ರೀ ನಿಮ್ಗೆ. ಅವರು ಫ್ಯಾಮಿಲಿ ಫೋಟೋ ಶೂಟ್ ಮಾಡ್ತಿದ್ದಾರೆ, ಅವ್ರಾಗ್ಲಿ ನೆಕ್ಸ್ಟ್ ಹೋಗ್ತೀನಿ ನಾನು.
ನಮ್ಮ ಗಗನಕ್ಕವ್ರೆ ಫೋಟೋಗ್ರಾಫರ್ ಆಗಿ.
ಹ್ಮ್ ಆಯ್ತು, ನಿಮ್ದಾಯ್ತು. ಇಲ್ಲಿಂದ ವ್ಯೂ ನೋಡಿ ಗಾಯ್ಸ್, ಎಲ್ಲ ಕಾಣಿಸುತ್ತೆ ಫುಲ್ಲು. ನಾನ್ ನೈಟ್ ಬಂದಿದ್ದೆ, ಆದ್ರೆ ಇಲ್ಲಿಗೆ ಬಂದಿರ್ಲಿಲ್ಲ ಗಾಯ್ಸ್, ಅಲ್ಲಿ ಅಷ್ಟೇ ಬಂದಿದ್ದೆ. ಎಲ್ಲ ಇವಾಗ ಹೋಗ್ತಿದ್ದಾರೆ ಗಾಯ್ಸ್. ಲೇಡೀಸ್ ಎಲ್ಲ ಲೇಟ್ ಮಾಡೋದು ಜಾಸ್ತಿ, ಅದಕ್ಕೆ ಅವ್ರು ಇವಾಗ ಲೇಟಾಗಿ ಹೋಗ್ತಿದ್ದಾರೆ. ಅಭಿಷೇಕ ಸ್ಟಾರ್ಟ್ ಆಗಿದೆ ಗಾಯ್ಸ್. ಇವಾಗ ಊಟ ಮಾಡೋದಕ್ಕೆ ಬಂದಿದ್ದೀನಿ. ನಾನು ಬೆಳಗ್ಗೆ ಬೇರೆ ಟಿಫನ್ ಮಾಡಿರ್ಲಿಲ್ವಲ್ಲ, ಸೊ ಇನ್ನು ಟ್ವೆಲ್ ಆಗಿದೆ ಅಷ್ಟೇ, ಅವಾಗೆ ಲಂಚ್ ಮಾಡೋದಕ್ಕೆ ಬಂದ್ಬಿಟ್ಟಿದ್ದೀನಿ. ಇವತ್ತು ತುಂಬ ವೆರೈಟಿ ಆಫ್ ಫುಡ್ಸ್ ಇರುತ್ತೆ, ನೋಡೋಣ ಏನೇನು ಇದೆ ಅಂತ. ಅನ್ನ ಸ್ವಲ್ಪ ಹಾಕಿ. ಫಸ್ಟು ಪಾಯಸ ಹಾಕ್ತಿದ್ದಾರೆ, ಪಾಯಸಗೆ ಬೂಂದಿ ಹಾಕ್ತಾರೆ, ಉಪ್ಪಿನಕಾಯಿ ಪಲ್ಯ ಎಲ್ಲ ಅದೇ ಗೈಸ್, ಸೇಮ್ ಸೇಮ್. ಇದು ನಿನ್ನೆ ಎಲ್ಲ ಮಾಡಿರ್ಲಿಲ್ಲ, ಇವತ್ತು ಮಾಡಿದ್ದಾರೆ ನೋಡಿ. ಸ್ವೀಟಲ್ಲಿ ಬಾದುಷಾ ಕೊಟ್ಟಿದ್ದಾರೆ. ಅಣ್ಣ ಅರ್ಧ ಇಕ್ಕಿ. ಮತ್ತೆ ಮುದ್ದೆ. ಇವತ್ತು ಕಾಳು ಸಾರು ಮಾಡಿದ್ದಾರೆ ಮುದ್ದೆಗೆ. ನಿನ್ನೆ ರಾತ್ರಿಗೆ ಇಕ್ಕನ್ ಬೇಳೆ ಸಾರು ಮಾಡಿದ್ರು, ಮಧ್ಯಾಹ್ನ ಮೊಳಕೆ ಹುಳ್ಳಿ ಕಾಳು ಸಾರು ಮಾಡಿದ್ರು. ಇವಾಗ ಇಷ್ಟೇ ಅನ್ಸುತ್ತೆ ಗೈಸ್ ಬರೋದು. ನನಗೆ ಇವಾಗ ಕಂಪ್ನಿ ಕೊಡ್ತಿರೋದು ಬಂದು ಜಾನಿ ಶ್ರುತಿ. ಅವಳು ಹಾಸ್ಟೆಲ್ಗೆ ಹೋಗ್ಬಿಡ್ತಾಳೆ, ಅದಕ್ಕೆ ಅವಳು ನಮ್ಮ ವಿಡಿಯೋದಲ್ಲಿ ಜಾಸ್ತಿ ಇರೋಲ್ಲ. ಟೂ ಇಯರ್ಸ್ ಆದಮೇಲೆ ನನ್ನ ವಿಡಿಯೋದಲ್ಲೆಲ್ಲ ಜಾಸ್ತಿ ಬರ್ತಾಳೆ.
ಯಾ, ಟೂ ಇಯರ್ಸ್ ಆದ್ಮೇಲೆ ಬರ್ತೀನಿ, ಇವಾಗ ಪ್ರೆಸೆಂಟ್ ಕಮ್ಮಿ ಬರ್ತೀನಿ.
ಪಲಾವ್ ಮತ್ತೆ ಮೊಸರು ಬಜ್ಜಿ ಹಾಕಿದ್ದಾರೆ ಗಾಯ್ಸ್. ಇವರು ಬೇಗ ಬೇಗ ಬಡಿಸ್ತಾರೆ, ಹೆಂಗ್ ತಿನ್ನೋದು ಹೇಳಿ. ನಾನು ಮೊದಲೇ ಸ್ಲೋ ಈಟರ್. ನಮ್ಗೇನು ಕೆಲಸ ಇಲ್ಲ ಗಾಯ್ಸ್, ತಿನ್ನೋದಷ್ಟೇ. ಸೊ ಮೆಲ್ಲಗೆ ತಿನ್ಕೊಂಡು ಹೋಗ್ತೀರಿ ಗಾಯ್ಸ್. ಊಟ ಮಾಡ್ತಿದ್ದಾರೆ, ಹೋಗಿ ರಿವ್ಯೂ ಕೇಳ. ನಮ್ ಪಲ್ಯ ಏನು ಹಾಕೇ ಇಲ್ಲ, ಸೊಪ್ಪಿನ ಪಲ್ಯ. ಗಾಯ್ಸ್ ಊಟ ಹೆಂಗಿದೆ ಕೇಳೋಣ ಇವಾಗ.
ಎಲ್ಲ ಚೆನ್ನಾಗೈತೆ. ಪ್ರಸಾದ ಎಲ್ಲ ಹಂಗೆಲ್ಲ ಹೇಳಕ್ಕಾಗಲ್ಲ, ಚೆನ್ನಾಗಿಲ್ಲ ಅಂತ. ಎಲ್ಲ ಚೆನ್ನಾಗಿದೆ. ಅಂದ್ರೆ ಏನ್ ಸ್ಪೆಷಲ್ ಅಂದ್ರೆ ತ್ರೀ ಡೇಸ್ ತ್ರೀ ಟೈಮ್ ಊಟ ಹಾಕಿದಾರಲ್ಲ ಈ ದೇವಸ್ಥಾನದಲ್ಲಿ, ಅದೇ ಸ್ಪೆಷಲ್. ಇನ್ನು ಫಾರ್ಟಿ ಏಟ್ ಡೇಸ್ ಹಾಕ್ತೀರಿ ಅಂದ್ರೆ ಎಲ್ಲಾರ್ಗು ಇಲ್ಲ, ನಾವ್ ನಮ್ಮೂರವ್ರಿಗಷ್ಟೇ.
ಫಾರ್ಟಿ ಏಟ್ ಡೇಸ್ ಇಲ್ಲ, ಲಾಸ್ಟ್ ಫಾರ್ಟಿ.
ಮಮ್ಮಿ ಏನ್ ಚೆನ್ನಾಗೈತೆ? ಕರೆಕ್ಟಾಗಿ ಹೇಳ್ಬೇಕು.
ಊಟ ಇನ್ನು ಬಡಿಸ್ತಾ ಇದ್ದಾರೆ, ಚೆನ್ನಾಗಿದೆ.
ತಿಂತಾರದ್ರಾಗ ಯಾವ್ದು ಚೆನ್ನಾಗೈತೆ?
ತಿಂತಾರದ್ರಲ್ಲಿ ಎಲ್ಲ ಚೆನ್ನಾಗಿದೆ.
ಸಮ್ರಾಟ್ ಹೇಳಿ ಹೇಗಿದೆ? ಏನು ನಿನ್ ಎಲೆಗೆ ಏನೂ ಇಲ್ಲ, ತೋರ್ಸು. ಏನಾಯ್ತು ನಿನ್ ಎಲೆಗ?
ಅವನು ಊಟ ವೇಸ್ಟ್ ಮಾಡಲ್ಲ, ಎಷ್ಟು ಬೇಕು ಅಷ್ಟೇ.
Samrat good boy, good fellow. ಏನ್ ತಿಂದೆ ಇವಾಗ? ನಂಗೊಂಚೂರು ಬಾದುಷಾ. ಚೆನ್ನಾಗೈತೆ ಗೈಸ್ ಬಾದುಷಾ. ಗಾನು ಹೇಳು ಏನ್ ಚೆನ್ನಾಗೈತೆ?
ಹಾಯ್,
ನಮ್ಮ ಅಕ್ಕ ಏನ್ ಕೇಳ್ತಿದ್ದಾರೆ ಗೈಸ್? ಅಕ್ಕ ಏನ್ ಚೆನ್ನಾಗೈತೆ?
ಎಲ್ಲಾನು ಚೆನ್ನಾಗಿದೆ. ಕಾಳು ಸಾರು, ಮುದ್ದೆ
ಎಲ್ಲ ಬಿಸಿ ಬಿಸಿ ಐತಾ? ಬಿಸಿ ಬಿಸಿ ಐತಾ ಎಲ್ಲ?
ಎಲ್ಲ ಬಿಸಿ ಇದೆ.
ಬಾದುಷಾ ರೆಸಿಪಿ ನನ್ನ ಬ್ಲಾಗಲ್ಲಿ ಬರುತ್ತೆ ಗೈಸ್, ನೋಡಿ ನೀವು ಟ್ರೈ ಮಾಡಿ.
ಗಗನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank
like ಮಾಡಿ, ಶೇರ್ ಮಾಡಿ.
ಮಾಡ್ಯಾರಮ್ಮ, ಎಲ್ಲ ಸೂಪರ್
ಎಲ್ಲ ಚೆನ್ನಾಗಿದ್ಯಾ? ಮುದ್ದೆ ಎಲ್ಲ ಸಾಫ್ಟ್ ಆಗಿದ್ಯಾ?
ಸೂಪರ್ ಆಗತ್ತೆ ಅಂದ್ರೆ ಎಲ್ಲ ಸೂಪರ್ ಟೋಟಲ್ ಅಡುಗೆ.
ನೆನ್ನೆ ಎಲ್ಲ ಬಂದಿದ್ರಾ?
ನಿನ್ನೆ ಮೊನ್ನೆ ಮೂರು ದಿವಸದಿಂದ ಇಲ್ಲೇ ಊಟ ಮಾಡ್ತಾಯಿದ್ವಿ, ಚೆನ್ನಾಗಿದೆ, ಎಲ್ಲ ಚೆನ್ನಾಗಿ ಮಾಡ್ತಾರೆ. ದೇವಸ್ಥಾನದ ಬಗ್ಗೆ ಊರೆಲ್ಲರೂ ಸೇರಿ ಚೆನ್ನಾಗಿ ಮಾಡ್ತಾರೆ. ಇಡೀ ಊರೆಲ್ಲ ಒಂದಾಗಿ ಚೆನ್ನಾಗಿ ಮಾಡಿದ್ದಾರೆ. ಇದೇ ಥರ ಎಲ್ಲ ಊರುಗಳಿಗೂ ಇದೇ ಥರನೇ ಮಾಡಬೇಕು.
Thanks. ಎಲ್ಲರೂ ಖುಷಿ ಆಗ್ತೈತೆ. ಎಲ್ಲ ಚೆನ್ನಾಗಿತ್ತಾ? ಖುಷಿ ಆಯ್ತಾ? ಬರಲ್ಲ ಬರಲ್ಲ ಅಂತಂದೆ ನೋಡು, ಬಂದಿಲ್ಲ ಅಂದಿದೆ. ಹೆಂಗ್ ಮಿಸ್ ಮಾಡ್ಕೊಂಡಿಯಾ? ಅರೇಂಜ್ ಮಾಡಿರೋದು ಎಲ್ಲ ಮಿಸ್ ಮಾಡ್ಕೊಂಡಿಯಾ ನೋಡೋದಿಲ್ಲ.
ಗಾಯ್ಸ್, ನಮ್ಮ ಅಕ್ಕ ಎತ್ತೋಗಿದ್ದಾರೆ, ಗೊತ್ತಿಲ್ಲ ಗಾಯ್ಸ್.
Hoovinayakanahalli, ಹೂವಿನಂತಹಳ್ಳಿ.
ಬಾರೋ ಕೃಷ್ಣಯ್ಯ.
ತಡು.
ಜಾತ್ರೆ ಚೆನ್ನಾಗೈತೆ. ಊಟ ಊಟ ಚೆನ್ನಾಗೈತೆ. ಹೆಂಗಿತ್ತು ಅಕ್ಕಿರ? ಚೆನ್ನಾಗೈತೆ. ಹೆಂಗೈತೆ ಊಟ? ಚೆನ್ನಾಗಿ.